ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಖ್ ಧರ್ಮದ ಒಂಬತ್ತನೇ ಗುರು ತೇಜ್ ಬಹದ್ದೂರ್ ಸಾಹೇಬ್ರವರ ಮುನ್ನೂರೈವತ್ತನೇ ಹುತಾತ್ಮ ದಿನವನ್ನು ಬೃಂದಾವನ ಬಡಾವಣೆಯಲ್ಲಿರುವ ಗುರುದ್ವಾರ ಗುರು ಸಿಂಗ್ ಸಭಾ ಆಚರಿಸಲಾಯಿತು. ಬೆಳಿಗ್ಗೆ ಗುರುದ್ವಾರದಲ್ಲಿ ವಿವಿಧ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸಲಾಯಿತು. ಧಾರ್ಮಿಕ ಮೆರವಣಿಗೆಯ ಭಾಗವಾಗಿ ಸಂಕೀರ್ತನೆ ಮಾಡುತ್ತಾ ನಗರವನ್ನು ಸುತ್ತುವರಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಜಸ್ಬೀರ್ ಸಿಂಗ್ ಖಾಲ್ಸಾ, ಉಪಾಧ್ಯಕ್ಷ ಮಣೀಂದರ್ ಕೌರ್, ಕಾರ್ಯದರ್ಶಿ ಹರ್ಪ್ರೀತ್ ಸಿಂಗ್ ಸಾಹ್ನಿ, ಜಂಟಿ ಕಾರ್ಯದರ್ಶಿ ಪ್ರಭದೀಪ್ ಸಿಂಗ್ ಸೇತಿ, ಖಜಾಂಚಿ ಬಬಿತಾ ಸಿಂಗ್ ಜೊತೆಗೆ ಡಾಕ್ಟರ್ ಭಾವಾ ಕುಲ್ದೀಪ್ ಸಿಂಗ್ ಬಾಬ್ರಾ ಮತ್ತು ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೆ. ಎಲ್ಲರಿಗೂ ನಮಸ್ಕಾರ ನಮ್ಮ KARNATAKA ಜನರಿಗೆ. ಆ, ಇಲ್ಲಿ ನಾವು ಇವತ್ತು ಆಚರಿಸ್ತಾ ಇರೋದೇನೆಂದ್ರೆ, ನಮ್ಮ ಗುರು ತೇಗ್ ಬಹದ್ದೂರ್ ಸಾಹೇಬ್ ಜಿ ಒಂಬತ್ತನೇ ಗುರು, ಅವ್ರ ಶಹೀದಿ ದಿವಸ ನಾವು ಆಚರಿಸ್ತಾ ಇರೋದು ಮೈಸೂರಿನ ಬೃಂದಾವನ್ ಎಕ್ಸ್ಟೆನ್ಷನಲ್ಲಿ. ಇವತ್ತಿನ ದಿನ ನಮ್ದು ಮೆರವಣಿಗೆ ಇದೆ. ದೇವ್ರದ್ದು ನಾವು ನಮ್ಮ ಗುರು ಗ್ರಂಥ್ ಸಾಹೇಬ್ಜಿನೂ ಕರ್ಕೊಂಡು ಹೋಗ್ತೀವಿ. ಎಲ್ಲ ಮೆರವಣಿಗೆ ಇದೆ. ನಮ್ಮ ಸಮಾಜದವರೆಲ್ಲ ನಮ್ಮ ಜೊತೆಲಿ ಬಂದಿದ್ದಾರೆ, ಬ್ಯಾಂಗ್ಳೂರ್ ಸಂಘದ ಬಂದಿದ್ದಾರೆ, ಸುಮಾರು ಕಡೆಯಿಂದ KARNATAKAದಿಂದ ಎಲ್ಲ ನಮ್ಮ ಬಂದಿದ್ದಾರೆ. ಅವ್ರ ಜೊತೆಲಿ ನಾವು ಮೆರವಣಿಗೆ ಮಾಡ್ತೀವಿ, ಎಲ್ಲರೂ ಆಚರಿಸ್ತೀವಿ. ಆ, ಇಲ್ಲಿಯ ಲೋಕಲ್ ಜನರ ಮತ್ತೆ ಬೇರೆಯವ್ರದ್ದು ಸಮ ನಮ್ಮ ಸಮಾಜದವರು ಬೇರೆಯವ್ರದ್ದು ಎಲ್ಲರದು ಸಪೋರ್ಟ್ ತುಂಬಾ ಸಿಕ್ತು. ಅದರಿಂದ ನಾವು ತುಂಬಾ ಧನ್ಯವಾದ ಕೊಡ್ತೀವಿ. ಆ, ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಫತೆ. ನಮ್ಮ ಹೆಸರು ಜಸ್ಬೀರ್ ಸಿಂಗ್ ಖಾಲ್ಸಾ ಅಂದ್ಬಿಟ್ಟು. ನಾವು ಇಲ್ಲಿ ಸೇವಾದಾರರು ಗುರುದ್ವಾರ ಗುರು ಸಿಂಗ್ ಸಭಾದಲ್ಲಿ.
ಮುನ್ನೂರ ಐವತ್ತು ಇಯರ್ ಶಹೀದಿ ದಿವಸ್ ನಮ್ದು ಗುರು ತೇಗ್ ಬಹದ್ದೂರ್ದವ್ರದ್ದು. ಫಸ್ಟ್ ಟೈಮ್ ನಾವು ಮೈಸೂರಿನಲ್ಲಿ ಶಹೀದಿ ನಗರ್ ಕೀರ್ತನ್ ಅಂತ ಮಾಡ್ತಾ ಇದ್ದೀವಿ. ಅದೇನಂತಂದ್ರೆ it's a religious procession. ಬೆಂಗಳೂರಿಂದ ಟೂ ಹಂಡ್ರೆಡ್ ಮೆಂಬರ್ಸ್ ಬಂದಿದ್ದಾರೆ ಈ ಪ್ರೋಗ್ರಾಮ್ ನೋಡ್ಲಿಕ್ಕೆ. ಆಮೇಲೆ ಮೈಸೂರಿಂದಾನು ಒಂದು ಟೂ ಹಂಡ್ರೆಡ್ಕ್ಕಿಂತ ಜಾಸ್ತಿ ಮೆಂಬರ್ಸ್ ಇದ್ದಾರೆ. ಸೊ ಫಸ್ಟ್ ಟೈಮ್ ನಾವು ಇದು ಮಾಡ್ತಾ ಇರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಸುಮಾರು ಜನನು ಕರ್ದ ಸೇರ್ಕೊಂಡಿದ್ದಾರೆ. ನಮ್ಗಿದು ತುಂಬಾ ಇಂಪಾರ್ಟೆಂಟ್ ಇವೆಂಟ್ ಇದು ನಮಗೆ. ನಗರ್ ಕೀರ್ತನೆ ಈಗ ಅಂದ್ರೆ ಪ್ರೊಸೆಷನ್ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ. ಇಲ್ಲೇನೆ ಕೀರ್ತನೆ, ಇಲ್ಲೇ ಎಲ್ಲಾರ್ಗೂ ಕಮ್ಯುನಿಟಿ ಲಂಚ್, ಲಂಗರ್ ಅಂತ ಹೇಳ್ತೀವಿ, ಅದು ಏರ್ಪಾಡು ಮಾಡಿದ್ದಾರೆ. ಆ್ಯಂಡ್ ಎರಡು ಗಂಟೆಗೆ ನಗರ್ ಕೀರ್ತನೆ ಸ್ಟಾರ್ಟ್ ಆಗುತ್ತೆ. ಸೊ ಅದು Bentikoppal area, it's about four and half kilometers. ಎಲ್ಲ ನಡ್ಕೊಂಡು ಹೋಗ್ತಾರೆ, ಕೆಲವರು ಗಾಡಿನಲ್ಲಿ ಬರ್ತಾರೆ. ಸೊ ವ್ಯಾನ್ ರೆಡಿ ಆಗ್ತಾ ಇದೆ, ನಮಗೆ ತುಂಬಾ ಖುಷಿ ಆಗ್ತಾ ಇದೆ. We are waiting.
ಮೇರಾ ನಾಮ್ ಬಬೀತಾ ಸಿಂಗ್.
KARNATAKA ಸ್ಟೇಟ್ ಇವಾಗ ರಾಜಧಾನಿ ಆಗಿರೋದು ಬ್ಯಾಂಗ್ಳೂರ್ದು. ನಮ್ಮ ಗುರುನಾನಕ್ ಬಂದಿರೋದು ಮೈಸೂರಲ್ಲಿ ಮತ್ತೆ they Bidar ಸಾಹೇಬಲ್ಲಿ. ಎರಡೇ ನಮ್ಮ ಸೌತಲ್ಲಿ ನಮ್ಮ ದೇವಸ್ಥಾನ ಇದೆ. mysuru ಪ್ಲಸ್ ಬೆಂಗಳೂರಲ್ಲಿನೂ ಇದೆ. ಬಟ್ ಅಲ್ಲಿ ಯಾರು ತೋರಿಸಿಲ್ಲ, ಅದಕ್ಕೆ ಬೆಂಗಳೂರ್ದು ಹೆಸರು ಬರ್ತಾ ಇಲ್ಲ. ಬಟ್ ಮೈಸೂರ್ದು ಮತ್ತೆ ಬಿದರ್ ಸಾಹೇಬ್ದು ಇದು ನಮ್ದು ಗುರುನಾನಕ್ದು ಬಂದಿರೋದು ಇದು ಪ್ರೂಫ್ ಇದೆ. ಅದಕ್ಕೆ ಇವತ್ತು ನಮ್ಮ ಸಂಗತ್ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಬಂದಿರೋದು. ನಮ್ಮ ಮೈಸೂರು ಸಂಗತ್ ಎಲ್ಲ ಜನ ನಮ್ದು ಪ್ರೊಸೆಷನ್ ಮಾಡಕ್ಕೆ, ನಗರ್ ಕೀರ್ತನ್ ಮಾಡಕ್ಕೆ, ನಮ್ದು ತ್ರೀ ಫಿಫ್ಟಿ ಇಯರ್ಸ್ ಶಹೀದಿ ಗುರುಪರಬ್ ಗುರು ತೇಗ್ ಬಹದ್ದೂರ್ ಸಾಹೇಬ್ಜಿದ ಆ, ನಾವು ಇದು ಉಪಲಾನ ಮಾರಕ್ಕೆ ಬಂದಿರೋದು. ಇವಾಗ ಎಲ್ಲ ಸಂಗತ್ ಬಂದಿರೋದು ನಮ್ಮ KARNATAKA ಎಲ್ಲ ಅವ್ರಿಗೂ ಧನ್ಯವಾದ ಮಾಡ್ತಾ ಇದ್ದೀನಿ. ನಿಮ್ಮ ಚಾನಲ್ ಅವ್ರಿಗೆ ತುಂಬಾ thanks ಮಾಡ್ತಾ ಇದ್ದೀನಿ. ನೀವು ಬಂದು ನಮ್ದು ಇದು ವಿಡಿಯೋ ನಮ್ಮ KARNATAKA ಅವ್ರಿಗೆ ಎಲ್ಲ ಬಗ್ಗೆ ಹೇಳ್ತೀರಾ. ಸೊ ತುಂಬಾ thanks sir ನೀವು ಬಂದಿರೋದಕ್ಕೆ. ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇ.
ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇ. ಎಲ್ಲವ್ರಿಗೆ ನಮಸ್ಕಾರ. ನಾನು ಸತ್ವೀರ್ ಸಿಂಗ್ ಲೋಹಿಯಾ, mysuru, KARNATAKA. ಈ ಈ ದೇವಸ್ಥಾನ ಇದೆನಾ, ಇಲ್ಲಿ ಗುರು ನಾನಕ್ ದೇವ್ಜಿ ನಮ್ಮ ಪ್ರಥಮ ಗುರು, ಪ್ರಥಮ ಗುರು ಬಗ್ದಾದ್ ಮತ್ತೆ ಇರಾನ್, ಇರಾಕ್ದಿಂದ ಇಲ್ಲಿ ಶ್ರೀಲಂಕಾ, ಶ್ರೀಲಂಕಾದಿಂದ ರಾಮೇಶ್ವರ್, ರಾಮೇಶ್ವರದಿಂದ ನಮ್ಮ mysuru, ಮೈಸೂರದಿಂದ ಶ್ರೀರಂಗಪಟ್ಟಣ ಬಂದಿದೆ. ಶ್ರೀರಂಗಪಟ್ಟಣದಲ್ಲಿ ಗುರು ನಾನಕ್ ದೇವ್ಜಿ ಒಂದು ಉಪದೇಶ ಕೊಟ್ಟಿದೆ ಕೆ ಇಲ್ಲಿ ಜಾತಿದು ತುಂಬಾ ವಿಭಜನೆ ಇತ್ತು. ಆ ಟೈಮ್ ಹೈ ಕಾಸ್ಟ್ ಜನ ಶೆಡ್ಯೂಲ್ ಕಾಸ್ಟ್ ಜನಕ್ಕೆ ಈ ಸ್ನಾನ ಮಾಡ್ಕೆ ಅದು ಸಂಗಮ್ ಇದೆ ನಾ ಶ್ರೀರಂಗಪಟ್ಟಣ, ಇಲ್ಲಿ ಅಡಿ ಕೊಡ್ತಾ ಇಲ್ಲ. ಆ ಟೈಮ್ ಗುರುಜಿ ಗುರು ನಾನಕ್ ದೇವ್ಜಿ ಒಂದ್ ಮಾತು ಹೇಳಿದೆ ಕೆ ಅವ್ವಲ್ ಅಲ್ಲ ನೂರು ಪಾಯೋ ಕುದರತ್ ಕೆ ಸಬ್ ಬಂದೆ, ಏಕ್ ನೂರ್ ಸೆ ಸಬ್ ಜಗ್ ಉಪಜಿಯೋ ಕೋಣ ಭಲೆ ಕೋಣ ಮಂದೆ. ಇದು ಇದೆ, ಎಲ್ಲ ಜಾತಿ ಇದೆ, ಒಂದೇ ಇದೆ, ಯಾರು ಹೈ ಇಲ್ಲ, ಯಾರು ಲೋಯರ್ ಇಲ್ಲ. ಆ ಟೈಮ್ ಗುರು ನಾನಕ್ ದೇವ್ಜಿ ಶ್ರೀರಂಗಪಟ್ಟಣದಲ್ಲಿ ಬಂದಿದೆ. ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಮಠ ಬಿ ಇದೆ, ಮಠ ತುಂಬಾ ಚೆನ್ನಾಗಿ ಇದೆ, ನೀವು ಬನ್ನಿ. ಅದು ಡೆಮಿಲೇಶ್ ಆಗಿದೆ. ಆ ಟೈಮ್ ಅಲ್ಲಿ ನಾನು ಬಿ ಹೋಗಿದೆ ತುಂಬಾ ಸರಿ, ನಾವು ಅದು ಮೆಂಬರ್ ಬಿ ಇದ್ದೆ ಆ ಮಠದ್ದು. ತೋ ಇಲ್ಲೇ ಗುರು ನಾನಕ್ ದೇವ್ಜಿ ಬಂದ ಮೇಲೆ ಪ್ರಥಮ ಗುರು और ತುಂಬಾ ಒಂದು ಮಾತಿದೆ, ಮಾನಸ್ ಕಿ ಜಾತ್ ಸಬ್ ಏಕ್ ಹಿ ಪಹಚಾನು, ಮಾನಸ್ ಕಿ ಜಾತ್ ಸಬ್ ಏಕ್ ಹಿ ಪಹಚಾನು. तो ಗುರು ನಾನಕ್ ದೇವ್ ಜಿ ಇಲ್ಲಿ ಬಂದ ಮೇಲೆ ಅದ ಉಪದೇಶ ಕೊಟ್ಟಿದೆ. तो इधर क्या था कि ये गुरुद्वारा जो था आज से पैंतीस साल पहले, तो हमारे जो बुजुर्ग थे सरदार शीतल सिंह जी और उनके कई जो संगत थी, दास भी था उसमें, तो उन्होंने ये गुरुद्वारे की स्थापना करी। पहले यहाँ पर एक ही केवल एक ही रूम था। उस रूम में गुरु नानक गुरु गुरु महाराज साहब की सवारी, गुरु ग्रंथ साहब जी की सवारी रखकर यहाँ पर गुरु ग्रंथ साहब जी प्रकाश किए। उसके बाद धीरे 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 ये बिल्डिंग आप देख रहे हो ये पर तैयार हुआ। यहाँ पर गुरु नानक देव जी ये चरण जो है गुरु नानक देव जी की धरती चरण mysuru में चरण पाए हैं गुरु नानक देव जी ने। तो वो श्रीरंगपटना भी गए हैं। श्रीरंगपटना में उन्होंने वो यहाँ पर क्या था कि जो बड़े लोग थे, जो हाई कास्ट लोग थे, वो क्या करते थे कि जो छोटे लोग थे, शेड्यूल कास्ट थे, उनको यहाँ पर स्नान करने, करने नहीं देते जो संगम है श्रीरंगपटना में। तो वहां पर आकर गुरु नानक देव जी ने यह उपदेश दिया था कि मानस की जात सब एक ही पहचानो। इसका अर्थ ये होता है कि मनुष्य की जात केवल एक ही है, कोई गलत नहीं है, कोई हाई नहीं है, कोई लो नहीं है। गुरु नानक देव जी जहां भी गए हैं उस उन्होंने यही उपदेश दिया है। और उन्होंने ये भी कहा कि अव्वल अल्लाह नूर उपायो, कुदरत के सब बंदे, एक नूर से सब जग उपजियो, कौन भले कौन मंदे। तो यहाँ पर उपदेश देके वो श्रीरंगपटना में यहाँ स्नान करके, जो संगम स्नान करके यहाँ से सीधे बिदर साहिब, जो हमारा KARNATAKA में है बिदर साहब, वहाँ पर पंजा साहिब, एक पंजा में उन्होंने पानी निकाला है पंजा रख के, क्योंकि वहाँ पर काफी लोग पानी नहीं था बिल्कुल, पीने के लिए लोग बहुत परेशान थे, वहां पर एक एक बूंद से तरस रहे थे। तो वहां पर उन्होंने कहा कि गुरुजी यहाँ पर पानी की बड़ी समस्या है, कैसे होगा? तब गुरु ने, स्टोरी बहुत लंबी है, तब गुरुजी ने अपना एक वहां वहां पर छुआ है, जो वहां अभी भी चौबीस घंटे चौबीस आवर्स एक ही तरह से पानी निकलता है। जो झरना जो है उसको नानक झीरा बोलते हैं। तो संगत जी, जो मेरी गलती है उसके लिए मैं आपसे माफी चाहता हूँ। वाहेगुरु जी का खालसा, वाहेगुरु जी की फतेह। हमारे संजय सिंह जी कुछ आपको बोलेंगे।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.